ಈರ್ನ ಸೋಕೆ ಬರ್ಪುಂಡು ದಾದಾ ಬನ್ ಬನ್ ಬನ್. ಬನಾರ್ ನಾಡೆ ಕೈತಲ್ ಬನ್ನಾಗ ಲೈಟ್ ಬೋರ್ಡ್ ಒಂದಿಚ್ಚು ಮಾರೆ, ಬಾಕಿದ ಕೈತಲ್ ಲೈಟ್ ಬೋರ್ಡ್ ಹಾಕೊಂಡು. ಇಸ್ವಾ ಕಮಾನ್ ಮೋನೆ ಮುಚ್ಚುಂದ ಯಾಕೆ ಮಾರೆ? ಓ ಪುಣ್ಯಾತ್ಮ ಸೀತಾ ಏರೆ ಪಾಪ ದಾಯಕ ಫ್ಯಾಮಿಲಿ ಉಂಡತ.
ಗೌರವಾನ್ವಿತ ಕಾವು ಹೇಮರಾಜ್ ಶೆಟ್ಟಿ ಅವರ ಘನ ಉಪಸ್ಥಿತಿ ಕಾಣಬಹುದಾಗಿದೆ.
ಇವತ್ತಿನ ನಮ್ಮ ಪುತ್ತೂರು ಕ್ಷೇತ್ರದ ಶಾಸಕರಾಗಿರುವಂತ ಹಾಗೂ ನನ್ನ ನೆಚ್ಚಿನ ಜನನಾಯಕರಾಗಿರುವಂತ ಅಶೋಕ್ ಕುಮಾರ್ ರೈ ಅವರು ಬರಬೇಕಿತ್ತು. ಆದರೆ ಈಗಾಗಲೇ ಫೋನ್ ಕಾಲ್ ಮೂಲಕ ಹೇಳಿದರು, ಇವತ್ತಿನ ಎಡಬಿಡದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರಿಂದ ತಕ್ಷಣ ನನಗೆ ಮಂಗಳೂರು ಹೋಗಬೇಕಾದ ಕಾರಣ ಬರುವುದಿಲ್ಲ, ನೀವು ಕಾರ್ಯಕ್ರಮವನ್ನು ಮುಂದುವರಿಸಿ, ಇವತ್ತಿನ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಿದರೆಂದೇಳಿ ನಮಗೆ ಫೋನ್ ಮೂಲಕ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅವರಿಗೆ ಕೂಡ ನಾನು
ಪರಿಣಾಮಕಾರಿ ಹೆಜ್ಜೆಯ ಹೋರಾಟ ಶೋಧನ್ ಕುಂದಾಪುರ. ಮಿಲಾಗ್ರಿಸ್ ಕಾಲೇಜಿನ ವಿದ್ಯಾರ್ಥಿಯಾಗಿ Friend's Ullala ದ ಅಂಕಣದಲ್ಲಿ ಸಮರ್ಥ ಆಟಗಾರ ಗುರುತಿಸಿಕೊಳ್ಳಬಲ್ಲಂತಹ ಹೋರಾಟ ನಿಶಾನ ವಿಘ್ನೇಶ. ಪ್ರತಿದಾಳಿಯ ಸಮಯವನ್ನು ಬಳಸಿಕೊಳ್ಳಬಲ್ಲ ಹೆಜ್ಜೆಗಳಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಶೋಧನ್ ಸತತ ದಾಳಿ ಮುಂದುವರಿಸಿಕೊಂಡಿರುವ ಆಟಗಾರ. ಪರಿಣಾಮವಾಗಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ.
ಸಹ ಉದ್ಘೋಷಕರಾಗಿರುವಂತಹ ವಿಜಯ್ ಅತ್ತಾಜೆ ಅವರಿಗೆ ಡಬಲ್ ಡ್ಯೂಟಿ. ಮುಂದಿನ ದಿನಗಳಲ್ಲಿ VJ Athaje ಅವರ ಯೂಟ್ಯೂಬ್ ಚಾನಲ್ ಅಲ್ಲಿ ಈ ಪಂದ್ಯ ಪ್ರಸಾರವಾಗಲಿರುವಂತಹ ವೇಳೆಯಲ್ಲಿ ಶೂಟಿಂಗ್ ಒಂದು ಕಡೆ, ಮೈಕ್ ಇನ್ನೊಂದು ಕಡೆ, ಏಕಾಗ್ರತೆಯ ಕೆಲಸ. ಸೊ ಪಂದ್ಯ ಮುಂದುವರಿಯುತ್ತಾ 9-10ರಲ್ಲಿ ಏಕ ಅಂಕದ ಅಂತರ ಉಳ್ಳಾಲ ಮುನ್ನಡೆಯಲ್ಲಿ. Third raid Alfred
Friends ದಾಳಿಯಲ್ಲಿ do or die super tackle on ಆಗಿದೆ.
जी हाँ, ये करो या फिर मरो राइड है। अल्फ्रेडा दूर से खिलाड़ी है, शिरसी के खिलाड़ी है, ये सुपर टैकल है। दो अंक मिले हैं उमा महेश्वरी के खाते पर और इस बार तो अंक संख्या 11-10। सुखा, ಕೆಲವೊಮ್ಮೆ ಉಮಾಮಹೇಶ್ವರಿ, ಕೆಲವೊಮ್ಮೆ ಉಳ್ಳಾಳ.
ಅದೇಶ ದಾಳಿಯಲ್ಲಿ ಅದೇಶನಾರ್ಭಟ. ವಿಪುಲ ರಾಷ್ಟ್ರೀಯ ಜೂನಿಯರ್ ಆಟಗಾರನ ಮೇಲೆ ನೆಗೆದ ಅದೇಶ್ ಅಂಕಣದ ಜೊತೆಗೆ.
ಮತ್ತೆ ಸಮಬಲ 11, 12-10ರಲ್ಲಿ 2 ಅಂಕಗಳ ಮುನ್ನಡೆಯೊಂದಿಗೆ ಉಮಾಮಹೇಶ್ವರಿ. ಇದು ಕ್ವಾರ್ಟರ್ ಫೈನಲ್ ಸ್ಪರ್ಧೆ ಆಗಿದೆ. ನಗದು ಪುರಸ್ಕಾರದೊಂದಿಗೆ ನಿರ್ಗಮನವಾಗಬೇಕಿದ್ದಲ್ಲಿ ಈ ಪಂದ್ಯ ಗೆಲ್ಲಬೇಕಾಗಿದೆ. What a match! Stupendous! ಇಲ್ಲಿಗೆ ಗಂಗಾ ಸ್ಪರ್ಧೆಯಲ್ಲಿ ಉಳ್ಳಾಳ ತಂಡದ ಪರವಾಗಿ ಕುಂದಾಪುರದ ಆಟಗಾರಿದ್ದಾರೆ. ಆದಿಶ್ ಮತ್ತು ದಾಳಿಯಲ್ಲಿ 12-10, 12-10. What a match! Thrilling, thrilling, thrilling match! ಮುಂದಿನ ಪಂದ್ಯ ಈ ಸಭಾ ಕಾರ್ಯಕ್ರಮದ ತರುವಾಯ ಜರುಗಲಿದೆ. ಗಣ್ಯ ಅತಿಥಿಗಳ ಗೌರವ ಉಪಸ್ಥಿತಿಯಲ್ಲಿ ಅವರ ಕಣ್ಮುಂದೆ ನಾವೆಲ್ಲ ಕಬಡ್ಡಿಯನ್ನ ಆಡುವಂತಹ ಅವಕಾಶ, ಆಟಗಾರರಿಗೆ ನಾವೆಲ್ಲ ಕಬಡ್ಡಿಯನ್ನ ನೋಡುವಂತಹ ಅವಕಾಶ. ಮುಂದಿನ ಸಮಯದಲ್ಲಿ kabaddi ರಂಗದಲ್ಲಿ ಶ್ರೇಷ್ಠತೆಯನ್ನು ಮೆರೆದಂತಹ ಅನೇಕರನ್ನ. Raider save, raider save with point. Pundalika Kothari sir ಅವರ ನಿರ್ಣಯ ಪೂರಕವಾಗಿದೆ. ಅಂಕ ಮತ್ತೆ ಉಳ್ಳಾಳಕ್ಕೆ. 11-12. Wow, unpredictable, unpredictable. ये मैच का नतीजा कहना बहुत मुश्किल है। सेमीफाइनल पर कौन, सवाल अभी भी बरकरार है। उम्मीद, हौसला बुलंद है दोनों टीमों की, उम्मीद बरकरार है। 12-11, 12-11ರಲ್ಲಿ ಸುಖ ಕಾಪಿಕಾಡ್ ಒಂದು ಅಂಕದ ಮುನ್ನಡೆಯಲ್ಲಿದೆ. ಭರ್ಜರಿ ಕದನ. ವಿಟ್ಲ ಪದವಿ ಪೂರ್ವ ಕಾಲೇಜಿನ ಒಳಾಂಗಣ. ಆಹಾ, ಥರ್ಡ್ ರೈಡ್ ಆದಿಶ್. ಅತಿಶಯೋಕ್ತಿ ಆಗಬಹುದೇ ಆದೇಶ್? 12ರಲ್ಲಿ ಕಾಪಿಕಾಡ್, 11ರಲ್ಲಿ ಉಳ್ಳಾಳ. ನೆರೆಕೆರೆಯ ಎರಡು ತಂಡಗಳ ನಡುವೆ ವಿಟ್ಲದಲ್ಲಿ ಕದನ. ಆದಿಶ್ ದಾಳಿಯಲ್ಲಿ. ಅಸಿಸ್ಟೆಂಟ್ ಸ್ಕೋರರ್. ಇದು ಕ್ವಾಲಿಟಿ, ಇದು ಶ್ರೇಷ್ಠತೆ, ಇದು ಡಿಫೆನ್ಸ್. ಆದಿಶ್ ಬಂಧನ, ಮತ್ತೆ ಸಮಾಸಮ.
ಸ್ಪರ್ಧೆಯ ತೀವ್ರತೆ ಮುಂದುವರಿತಾ ಇದೆ. ಓಹೋ, ನಿಶಾನ ಎತ್ತ ಹಿಡಿತ 5. ಡೈವಿಂಗ್ ಟ್ಯಾಕಲ್ ಬರ್ತಾ ಇದೆ ನಿಶಾನನ ಮೂಲಕ, ಚಿನ್ನದ ಬೇಟೆ.
ಎಕ್ಸ್ಪೀರಿಯನ್ಸ್, ಅದು ಅನುಭವ. ನಿಜಾನ್, All India University gold medal. ಮತ್ತೆ ಮುಂದುವರಿತಾ ಅತ್ತಾಜ್ ಅವರೇ, ಇದು ಬೆಂಕಿ ಆಟ.
ಎರಡು ತಂಡಗಳಿಗೂ ಕೂಡ ಗೆಲ್ಲಬೇಕಾದಂತ ಒತ್ತಡ ಇದೆ. ಕರುಣಾಕರ ಶೆಟ್ಟಿಯವರ ಗರಡಿಯಲ್ಲಿ ಪಳಗಿರುವಂತಹ ಉಮಾಮಹೇಶ್ವರಿ, ಆಕಾಶ್ ಶೆಟ್ಟಿಯವರ ಗರಡಿಯಲ್ಲಿ ಪಳಗಿರುವ
Friend's Ullala.
ಆಹಾ, ಕದನ ಹೇಗಿದೆ ಅಂದ್ರೆ ಯಾರು ಗೆಲ್ಲಲಿದ್ದಾರೆ ಅನ್ನುವುದೇ ನಿಗೂಢ ಯಕ್ಷ ಪ್ರಶ್ನೆಯಾಗಿದೆ.
ಕಳೆದ
ಡಿ ಗ್ರೂಪಿನ ಸಮರ್ಥ್
Last 5 minutes.
ದಯವಿಟ್ಟು ಅವರು ವೇದಿಕೆ ಬರಬೇಕಾಗಿ ಕೇಳಿಕೊಳ್ತೇನೆ. D group.
ಅಂತಿಮ 5 ನಿಮಿಷಗಳ ಅವಧಿ ಬಾಕಿ ಇರುವ ವೇಳೆಯಲ್ಲಿ 14-12ರಲ್ಲಿ ಪಂದ್ಯ ಮುಂದುವರಿತಾ ಇದೆ.
ಬನ್ನಿ ಆಳ್ವಾಸ್ ಹಾಗೂ ಪಟ್ಲ ಫ್ರೆಂಡ್ಸ್ ಕಲ್ಲಗ ಎ.
ಸಭಾ ಕಾರ್ಯಕ್ರಮದ ತರುವಾಯ ಮುಂದಿನ ಸ್ಪರ್ಧೆ ಆಗಿದೆ. ಸಭಾ ಕಾರ್ಯಕ್ರಮದ ನಂತರ.
ಭರತ ದಾಳಿಯಲ್ಲಿ ಪ್ರತಿ ಹಂತಗಳಲ್ಲಿ ಕೂಡ ಅದ್ಭುತವಾದಂತಹ ದಾಳಿಯನ್ನ ಮುಂದುವರಿಸಬಲ್ಲ ಆಟಗಾರ.
ಯಪ್ಪ, 14-12. ಬಂಧುಗಳೇ, ಒಂದು ಕಾಲದಲ್ಲಿ ಶನಿವಾರ ಅಂದ್ರೆ kabaddi ಆರಂಭವಾಗಬೇಕು. Yes, back to match. Third raid.
Do or die.
ಯಾ ಭರತ ಮತ್ತೆ करो या फिर मरो राइड करेंगे उमा महेश्वरी की। मेहमानगण की उपस्थिति पर ये टक्कर क्या लाजवाब खेल है। उल्लाल, लास्ट 4 मिनट्स, आखिरी 4 मिनट, उल्लाल और कपिकाड के बीच में विटला की धरती पर ये है टैकल। ಎಂತಹ ಎರಡು ಟ್ಯಾಕಲ್ಗಳನ್ನ ಮಾಡಲಾಗಿದೆ. 04 ನಂಬರ್ ಆಟಗಾರ. ಪಂದ್ಯ 4 ನಿಮಿಷಗಳ ಕರೆಯನ್ನು ನೀಡಲಾಗಿದೆ.
Third raid.
Do or die raid. Do or die raid. Super tackle on. ಅಬ್ಬ, ಉಳ್ಳಾಳದ ಉದ್ದನೆಯ ಆಟಗಾರ, ಮಾಡು ಇಲ್ಲವೇ ಮಡಿದಾಳಿ. ಮತ್ತೆ ನಿಜಾನ್ ಅವರನ್ನು ನಿಜಾನ್ ಸೂಪರ್ ಟ್ಯಾಕಲ್ಗಳ ಮಹಾರಾಜನಂತೆ ಯುವರಾಜ ನಿಜಾನ್. ಅಬ್ಬ.
ಬೆಳ್ತಂಗಡಿಯ ಬೆಂಕಿ ನಿಶಾನ.
ಲಾಸ್ಟ್ 3 ಮಿನಿಟ್ಸ್, ಅಂತಿಮ 3 ನಿಮಿಷಗಳಲ್ಲಿ 16-13, 3 ನಿಮಿಷಗಳು 3 ಅಂಕಗಳ ಅಂತರ ಮುನ್ನಡೆಯಲ್ಲಿ ಉಮಾಮಹೇಶ್ವರಿ. ಎರಡು ಸೂಪರ್ ಟ್ಯಾಕಲ್ಗಳು ವರದಾನವಾಗ್ತಾ ಇದೆ ಉಮಾಮಹೇಶ್ವರಿ ತಂಡಕ್ಕೆ. ಮಾಡದ ಸಾಗರ, ಮಂಜೇಶ್ವರದ ಹುಡುಗ, ವೀರಮಾರುತಿ ಮಾಡ ತಂಡಕ್ಕಾಗಿ ಆಡುವಂತಹ ಯುವ ಪ್ರತಿಭೆ ಸಾಗರ್ ಮಾಡ. ಮಾಡ ಸಾಗರ ಸಂಪಾದನೆ ಒಂದಂಕ, ಅಂತರ ಎರಡಕ್ಕೆ ಇಳಿದಿದೆ.
14-16ರಲ್ಲಿ.
2 ಅಂಕಗಳ ಅಂತರ ಸಮೃದ್ಧ ದಾಳಿಯಲ್ಲಿ. ಎಲ್ಲಿಂದೆಲ್ಲಿಗೆ ಕದನ ಮುಂದುವರಿತಾ ಇದೆ.
മത്സരം കളിക്കളത്തിൽ തീ പിടിക്കുന്നു, തീ പിടിക്കുന്നു. സമർത്ഥ, സമർത്ഥന്റെ മനോഹരമായ റൈഡ്. ടാക്കൽ ചെയ്യാൻ ശ്രമം നടത്തി. റൈഡിംഗിൽ വീണ്ടും ഒരു പോയിന്റ് ഉമാമഹേശ്വരിക്ക് അനുകൂലമാകുന്നു. 4-3 പോയിന്റ് വ്യത്യാസത്തിലേക്ക് മത്സരം ചുരുങ്ങുന്നു. മത്സരം ഒരുങ്ങുകയാണ്. സാ, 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 സ, സ, സ.
ನಿಕ್ಷಿತ್, ಲೆಫ್ಟ್ ಕಾರ್ನರ್ನಿಂದ ನಿಕ್ಷಿತನ ಆಕ್ರಮಣ, ಸಾಗರ್ ಬಂಧನ.
ಆಲ್ ಇಂಡಿಯಾ ಯೂನಿವರ್ಸಿಟಿಯಲ್ಲಿ ಭಾಗವಹಿಸಿದ ಆಟಗಾರ. Last 2 minutes.
ಕೊನೆ 2 ನಿಮಿಷಗಳ ಅವಧಿಯಲ್ಲಿ ಕದನ. ಆದೇಶ ದಾಳಿಯಲ್ಲಿ.
ಕೇವಲ 5-6 ವರ್ಷಗಳ ತರಬೇತಿಯಲ್ಲಿ ಉಮಾಮಹೇಶ್ವರಿ kabaddi ತಂಡದ ಆ ಸಂಸ್ಥೆ ಎಂತೆಂತ ಪ್ರತಿಭೆಗಳನ್ನ ಬೆಳೆಸ್ತಾ ಇದ್ದಾರೆ ನೋಡಿ. ಆ ಸಂಸ್ಥೆಯ ಪ್ರೊಡಕ್ಟ್ ಆದಂತಹ ಸಾಯಿ ಪ್ರಸಾದ್ ಕಳೆದ ಪ್ರೊ ಕಬಡ್ಡಿಯಲ್ಲಿ ತಮಿಳ್ ತಲೈವಾಸ್ ತಂಡಕ್ಕಾಗಿ ಆಡಿದಂತಹ ಸಾಧನೆ ಉಮಾಮಹೇಶ್ವರಿ. ಇದೀಗ ಆದಿಶ್, ಅಂತರ 4 ಅಂಕಗಳಾಗಿವೆ. 4 ಪಾಯಿಂಟ್ಗಳ ವ್ಯತ್ಯಾಸದಲ್ಲಿ ನಡೆದಿರುವುದು. ಅಲ್ಫ್ರೆಡ್, ಹುಟ್ಟೂರು ಉತ್ತರ ಕನ್ನಡ ಅಂದ್ರೆ ಹೆಚ್ಚಿನ ಸಮಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂತಹ ಯುವ ಪ್ರತಿಭೆ ಅಲ್ಫ್ರೆಡ್ ಶಿರಸಿ. ಪ್ರೊ ಕಬಡ್ಡಿಯ ಸ್ಟಾರ್ ಆಟಗಾರ ಸುಶೀಲ್ ಕಾಂಬ್ರೇಕರ್ ಅವರ ಸಹೋದರ ಆಲ್ಫ್ರೆಡ್ ಮೂಲಕ ಅಂಕ ಸಂಪಾದನೆ. Single point.
Time out.
Doctor Karuna, last minute. Doctor Karunakar
Last minute. ಅಂತಿಮ ನಿಮಿಷದ ಘೋಷಣೆ.
ಜೊತೆಯಲ್ಲಿ ಅರುಣ್ ರವರು ಕೂಡ ಉಮಾಮಹೇಶ್ವರಿ ಸಂಸ್ಥೆಯ ತರಬೇತುದಾರರಾಗಿದ್ದಾರೆ. ಸೊ ಲಾಸ್ಟ್ 1 ನಿಮಿಷದ ಆಟ.
ಉಳಿದಿರುವಂತಹ ಸೆಕೆಂಡ್ಗಳ ಲೆಕ್ಕಾಚಾರ, ಔಪಚಾರಿಕತೆಗಳ ಕ್ಷಣಗಳ ಗೆಲುವಿನ ಸಂಚಲನವನ್ನ ಉಳಿಸಿಕೊಳ್ಳಬಲ್ಲವರ.
ಎಕ್ಸಾಕ್ಟ್ಲಿ ಅಂದಾಜ್ ಅವರೇ, ಕಳೆದ ಸ್ಪರ್ಧೆಯು ಕೂಡ ಪ್ರಾಯಶಃ ಉಮಾಮಹೇಶ್ವರಿ ತಂಡ ಗೆಲ್ಲಬೇಕಿದ್ರೆ ಅಲ್ಲಿ ಯುಕ್ತಿಯ ಭರಪೂರ ಉಪಯೋಗವಾಗಿತ್ತು. ಶಕ್ತಿಯ ಜೊತೆ ಯುಕ್ತಿಯ ಉಪಯೋಗದ ಪರಿಣಾಮ ಕಳೆದ ಸ್ಪರ್ಧೆಯು ಕೂಡ ಉಮಾಮಹೇಶ್ವರಿ ತಂಡ ಗೆಲುವಿನಲ್ಲಿ ಪ್ರಥಮ ಪ್ರಮುಖ ಮತ್ತೆ ಅದ್ಭುತ. Third raid, third raid, do or die. ಪಂದ್ಯ ಈಗ ತಾನೇ ಉಮಾಮಹೇಶ್ವರಿ ಪಾಳಯಕ್ಕೆ ಬಂದು ನಿಂತಿದೆ. ಎಂತಹ ಡಿಫೆನ್ಸ್, ಜೆರ್ಸಿ ನಂಬರ್ 77.
ದಿವಾಕರ್ ಅವರೇ, ಆ ರೈಡಿನ ಅಂತಿಮ ಕ್ಷಣದಲ್ಲಿ ಡಿಫೆಂಡ್ ಆಗುವ ಮೊದಲು ಸಾಯಿ ಹಾಗೂ ಯಶರಾಜ್ ಅವರ ಚೇರ್ಗಳಲ್ಲಿ ಅವರಿರಲಿಲ್ಲ.
ಎಸ್. ಇಲ್ಲಿಗೆ ಉಮಾಮಹೇಶ್ವರಿ ಲೆಕ್ಕಾಚಾರದ ಆಟದೊಂದಿಗೆ ಗೆಲುವನ್ನು ದಾಖಲಿಸಿ ಉಪಾಂತ್ಯ ಸುತ್ತಿಗೆ ತಲುಪಿದೆ. ಪರಾಜಿತ ತಂಡ ನೇರವಾಗಿ ವೇದಿಕೆಗೆ ಬರಬೇಕು. ಶ್ರೀ ನಳಿನ್ ಕುಮಾರ್ ಕಟೀಲ್ ರವರಿಂದ ನೆನಪಿನ ಟ್ರೋಫಿಯನ್ನು ಸ್ವೀಕರಿಸುವಂತೆ Friend's Ullala ನೇರವಾಗಿ ನಾಯಕ ವೇದಿಕೆ ಬಂದು ಈ ಕಾರ್ಯಕ್ರಮದಲ್ಲಿ ನಿರ್ಗಮಿಸ್ತಾ ಇದ್ದೀರಾ. ಕ್ವಾರ್ಟರ್ ಫೈನಲ್ ತಂಡಕ್ಕೆ ಇರತಕ್ಕಂಥ ಪುರಸ್ಕಾರವನ್ನು ಪಡ್ಕೊಳ್ಬೇಕು. I requesting the captain of Friends Ullala come on the stage and raise the